Friends, last video end ಮಾಡಿದ್ನಲ್ವ, ಅವತ್ತು ನೈಟಿಂದಿದು ಕಾಳು ನೆನೆಸಿಟ್ಟಿದ್ನಲ್ವ, ಅದಕ್ಕೆ ನೀರೆಲ್ಲ ತೆಗೆದು ಈ ಥರ ಬಾಕ್ಸಲ್ಲಿ ಹಾಕಿಡ್ತಾ ಇದ್ದೇನೆ. ಬೆಳಗ್ಗೆ ತೋರಿಸಿದ್ದೆ ನಿನ್ನೆ ವಿಡಿಯೋದಲ್ಲಿ, ನಾನು ಇಡ್ಲಿ ಮಾಡಿದ್ದೆ ಮತ್ತು ರೊಟ್ಟಿ ಪಲ್ಯ ಮಾಡಿದೆ ಅಂತ. ಇವಾಗೆಲ್ಲ ತೊಳಿಬೇಕು ಮಕ್ಕಳು ಬಾಕ್ಸಿಂದ ಹಿಡಿದು ಎಲ್ಲ. ಇದು ನೈಟ್ ಟೈಮು ಪಾತ್ರೆ ತೊಳೆದಿದೆ ಅನ್ನಲ್ವ, ಅದು ವಿಡಿಯೋ ಮಿಸ್ ಆಗಿದೆ, ಇಲ್ಲಿತ್ತು, ಹಾಗಾಗಿ ಇದನ್ನ ಶೇರ್ ಮಾಡಿಕೊಂಡೆ. ನೈಟ್ ಇದು ನೈಟು ಇಷ್ಟೆಲ್ಲ ಪಾತ್ರೆ ತೊಳೆದು ಮತ್ತು ಗ್ಯಾಸ್ ಕಟ್ಟಿ ಎಲ್ಲ ಒರೆಸಿ ನೀಟಾಗಿ ಮಾಡಿಟ್ಟು ಮಲಗಬೇಕು. Okay friends, next next day ನನ್ನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಫ್ರೆಂಡ್ಸು, ನಾನು ಈ ಗಿಡಗಳನ್ಗೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ನೀರೆಲ್ಲ ಹಾಕಿದೆ. ತುಂಬ ದಿನ ಆಗಿತ್ತು ನಾನು ಶೇರ್ ಮಾಡ್ಕೊಂಡಿರಲಿಲ್ಲ ಗಿಡಗಳ ಬಗ್ಗೆ, ಹಾಗಾಗಿ ಇವತ್ತು ಇಲ್ಲೆಲ್ಲ ಕ್ಲೀನ್ ಮಾಡಿದೆ, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ನೋಡ್ಬೋದು ಇಲ್ಲಿ ಹಸಿರು ಮೆಣಸಿನ್ಕಾಯಿ ಗಿಡ ಇದು ಆಗಾಗ ಎರಡು ಮೂರು ಹೀಗೆ ಬಿಡ್ತಾನೆ ಇರುತ್ತೆ. ಒಂದು ಹತ್ತು ಗಿಡಗಳಿದ್ದರೆ ಚೆನ್ನಾಗಿರುತ್ತೆ, ಬಟ್ ಒಂದು ನಾಲ್ಕು ಏನೋ ಗಿಡ ಇದೆ ಅಷ್ಟರಲ್ಲೇ ಬರ್ತಾಯಿದೆ. ಹಾಗೆ ಇದು ಬಸಳೆ ನೋಡ್ಬೋದು ಫ್ರೆಂಡ್ಸ್. ಇದು ಬರಲ್ಲೇನೋ ಅಂದ್ಕೊಂಡಿದ್ದೆ, ಲಾಸ್ಟು ಎಲ್ಲ ಒಂದು ವಿಡಿಯೋದಾಗ ಹೇಳಿದ್ದೆ ಎಲ್ಲ ಹಾಳಾಗ್ತಾ ಇದೆ ಅಂದು, ಬಟ್ ಚೆನ್ನಾಗಿ ಚಿಗುರ್ತಾ ಇದೆ, ಚೆನ್ನಾಗಿ ಬಂದಿದೆ. ಇದು ಬಂದು ಒಂದು ಉಪ್ಪಿನಕಾಯಿ ಹಾಕುವಂಥ ಕಾಯಿ ಬಿಡುತ್ತೆ ಆ ಗಿಡ, ಅದೇನು ಹಂಗೆ ಉದ್ದಕ್ಕೆ ಹೋಗ್ಬಿಟ್ಟಿದೆ, ಅದಕ್ಕೆ ನೆಲ ಬೇಕು. ನೋಡೋಣ, ಸದ್ಯಕ್ಕೆ ಹಾಗೇ ಇರಲಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಇದು ಬಸವ ಹುಳ. ತುಂಬ ಅಂದರೆ ತುಂಬ ಹುಳುಗಳಾಗಿದ್ದಾವೆ. ಅವು ಗಿಡಗಳಿದ್ದಲ್ಲಿ ಜಾಸ್ತಿ ಬರುತ್ತಂತೆ. ಗಿಡಗಳಿದ್ದಲ್ಲಿ ಅಂತ ಅಲ್ಲ, ನಮ್ಮ ಮನೆ ಹಿಂದೆ ತೋರಿಸ್ತಿರ್ತೇನಲ್ವ ಬಟ್ಟೆ ತೊಳೆಯಲ್ಲೆಲ್ಲ, ಅಲ್ಲಿ ಸಹ ಬರುವ ಅವು ರಾತ್ರಿ ಆ್ಯಕ್ಟಿವ್ ಆಗಿರ್ತವಂತೆ, ಡೇ ಟೈಮ್ ಕಾಣೋದೇ ಇಲ್ಲ. ಅಪ್ಪ, ನನಗಂತೂ ಎಷ್ಟು ಹಿಂಸೆ ಆಗಿತ್ತು ಅಂದರೆ, ಒಂದು ಎರಡು ಬಂದರೆ ಪರವಾಗಿಲ್ಲ ಫ್ರೆಂಡ್ಸ್, ಇದು ತುಂಬ ಬರೋವು ಮೊದಲೆಲ್ಲ. ಇವಾಗ ಇದು ಒಂದು ಇಲ್ಲಿ ಗಿಡದ ಹತ್ರ ಕಾಣ್ತು, ಹಾಗೆ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ಬಾತ್ರೂಮ್ ಹತ್ರ ಎಲ್ಲ ಬರ್ತಾಯಿತ್ತು ನೈಟ್ ಟೈಮಲ್ಲಿ. ನೋಡಿದ್ರೆ ನಮಗೆ ಒಂದಾದರೆ ಏನು ಬಿಡು ಪಾಪ ಅಂದ್ಕೋಗಿತ್ತು. ಮತ್ತು ನಾನು ಸ್ವಲ್ಪ ಸರ್ಚ್ ಮಾಡಿ ಎಲ್ಲ ನೋಡಿದೆ, ಆವಾಗ ಈ ಥರ ಉಪ್ಪನ್ನು ಹಾಕೋದಕ್ಕೆ ಹೇಳಿದರು. ಹಾಗಾಗಿ ನಾನು ಕ್ಲೀನ್ ಮಾಡಿ ಸ್ವಲ್ಪ ಉಪ್ಪನ್ನೆಲ್ಲ ಉದುರಿಸಿದ್ದೀನಿ. ಇಲ್ಲಿ ನೋಡ್ಬೋದು ನಿಂಬೆ ಗಿಡ ಇದು, ಇವನ್ನು ಸಹ ತಿಂದ್ಬಿಟ್ಟಿದೆ, ಎಲ್ಲ ಎಲೆಗಳನ್ನು ತಿಂತಾ ಇದೆ. ಇದೇ ಹುಳ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು. ಇವಾಗ ಕಡಿಮೆ ಆಗಿದ್ದಾವೆ, ಆದರೂ ಒಂದು ಏನಾದರೂ ಇತ್ತು ಅಂದರೆ ಅದು ತುಂಬ ಮರಿಗಳನ್ನು ಹಾಕುತ್ತಂತೆ. ಪರಿ ಪರಿ ನಲ್ವತ್ತು ದಿನಕ್ಕೆ ಎಷ್ಟು ಮರಿಗಳು ಹಾಕುತ್ತಂಥದ್ದು, ಅಂದರೆ ಮರಿಗಳನ್ನು ಬಿಡುತ್ತೆ.
ತುಂಬ ಸಂತಾನ ಇರೋಂಥ ಹುಳ ಇದು ಅಂತ ಹೇಳಿದರು. ಹಾಗೆ ಸರ್ಚ್ ಮಾಡಿ ನಾನು ಉಪ್ಪೆಲ್ಲ ಹಾಕ್ತಾ ಇರ್ತೀನಿ ಅವಾಗವಾಗ. ಇಲ್ಲಿ ಇಷ್ಟು ನೋಡಿ ಗಿಡಗಳು, ಅವಾಗಿನಷ್ಟು ಹೂವಿನ ಗಿಡಗಳು ಏನು ನಾನು ಹಾಕ್ತಾಯಿಲ್ಲ. ಅಂದರೆ ಇಲ್ಲಿ ಮಂಗಗಳು ಅವು ಇವು ಬರ್ತಾ ಇರ್ತವೆ. ಹಾಗಾಗಿ ಈ ಸರಿ ನಾನು ಗಿಡಗಳ ಬಗ್ಗೆ ಅಷ್ಟು ಕಾಳಜಿ ಇಲ್ಲ, ಇದ್ದಿರೋಂಥ ಗಿಡಗಳನ್ನು ಉಳಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಇದು ಹಲಸಿನ ಗಿಡ, ಇದು ನಾನೇ ಬೀಜ ಹಾಕಿದ್ದು, ಇಷ್ಟು ದೊಡ್ಡದಾಗಿದೆ. ನೋಡೋಣ, ನಾವು ಮನೆ ಕಟ್ತಾ ಇದ್ದೀನಿ ಅಂತ ಹೇಳಿದ್ನಲ್ವ, ಅಲ್ಲಿವರೆಗೂ ಇದ್ದರೆ ಸಾಕು. ಆಮೇಲೆ ಅಲ್ಲಿ ಹೋಗಿ ಚೆನ್ನಾಗಿ ನೋಡ್ಕೋಬೇಕು. ಇಲ್ಲಿ ನೋಡಿ ಎಲ್ಲ ಕಸ ಗುಡಿಸಿದ್ದೀನಿ ಫ್ರೆಂಡ್ಸ್, ಕಸ ಗುಡಿಸಿ. ಇಲ್ಲಿ ಮಾವಿನ ಗಿಡ ಇದೆ ಮೇಲ್ಗಡೆ. ಸುತ್ತಮುತ್ತಲೂ ಗಿಡ ಮರಗಳಿರೋದ್ರಿಂದ ತುಂಬಾ ಎಲೆಗಳಾಗಲಿ ಧೂಳು ಎಲ್ಲ ಬಂದಿತ್ತು. ಹಾಗಾಗಿ ಇವತ್ತು ಕ್ಲೀನಿಂಗ್ ವಿಡಿಯೋ ಅಂತಲೇ ಹೇಳ್ಬೋದು. ನೋಡಿ ಇಷ್ಟೊಂದು ಬಂದಿದೆ, ಎಲ್ಲ ಕವರು ಅದು ಇದು ಗಾಳಿಗೆ ಬಂದು ನಿಂತ್ಬಿಡುತ್ತೆ. ಇಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರೆ, ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ನಾನು ವಾಯ್ಸ್ ಓವರ್ ಕೊಡುವಾಗ. ಹಾಗೆ ಗಿಡಗಳಲ್ಲೆಲ್ಲ ಒಣಗಿರುವಂಥ ಕಡ್ಡಿಗಳನ್ನೆಲ್ಲ ಮರ್ ಮುರಿದ್ಬಿಟ್ಟು ತೆಗ್ದು ತೆಗ್ದಿದ್ದೀನಿ. ಇಲ್ಲಿ ಮನೆ ಮುಂದೆ ಈ ಗಿಡಗಳಿದ್ದಾವೆ ನೋಡ್ಬೋದು ಫ್ರೆಂಡ್ಸ್. ತುಳಸಿ ಗಿಡ ಯಾಕೋ ಅದು ಬರ್ತಾ ಇಲ್ಲ, ಎಷ್ಟೋ ಸಸಿಗಳನ್ನು ತಂದು ಹಾಕಿದ್ದೀನಿ. ಇದು ಸ್ನೇಕ್ ಗಿಡ ಅಂತಾರೆ, ವಾಸ್ತು ಪ್ರಕಾರ ವಾಸ್ತು ಗಿಡನೂ ಅಂತಾರೆ.
ಇದು ಮನಿ ಪ್ಲ್ಯಾಂಟು.
ಇದು ಶೋ ಮುಂದೆಗಡೆ ಈ ಥರ ಗಿಡಗಳು ಇದ್ದಾವೆ. ಮತ್ತು ಅಲೋವೆರಾನು ಕೂಡ ಊರಿಗೆ ಹೋಗಿದ್ನಲ್ವ, ಅಲ್ಲಿ ತೊಗೊಂಡು ಬಂದು ಹಚ್ಚಿದ್ದೀನಿ. ಮೊದಲು ಒಂದು ಅಲೋವೆರಾ ಗಿಡ ಇತ್ತು, ದೊಡ್ಡದಾಗಿ ಬೆಳೆದಿತ್ತು, ಮತ್ತು ಹೂವು ಕೂಡ ಬಿಟ್ಟಿತ್ತದು. ಮತ್ತು ನಮ್ಮ ಮನೆ ಮುಂದೆ ತೆಂಗಿನಕಾಯಿ ಗಿಡ ಇದೆ ಅಲ್ವಾ, ಅದರ ಹರಿ ಎಲ್ಲ ಬಿದ್ದು ಅದು ಪಾಟು ಒಡೆದೋಯ್ತು, ಅದು ನೀರಾಗಿ ಬಿದ್ದು ಕೊಳ್ತು ಹೋಗ್ಬಿಡ್ತು ಗಿಡ. ಮತ್ತು ತಂದಿಟ್ಟಿದ್ದೀನಿ. ಒಂದು ದಾಸವಾಳ ಗಿಡ ಇದೆ, ಅದು ಕೆಂಪು ಒನ್ ಸಿಂಗಲ್ ಪೆಟಲ್ ಇರುತ್ತಲ್ವ ಅದು. ನೋಡಿ ಎಲ್ಲ ಕ್ಲೀನಿಂಗ್ ಆಯಿತು. ಇಷ್ಟೇ ಗಿಡಗಳಿರೋದು. ಮನೆ ಮುಂದೆ ಸ್ವಲ್ಪ ಶೋ ಗಿಡಗಳಿದ್ದಾವೆ. ಇದು ಬಂದು ಇಲ್ಲಿ ಒಂದು ಖಾಲಿ ಪಾಟ್ ಇತ್ತು, ಅಂದರೆ ಡಬ್ಬಿಯಲ್ಲಿ ಮಾಡಿರ್ತೀನಿ ನಾನು ವೇಸ್ಟು ಡಬ್ಬಿಲಿ. ಇದರಲ್ಲಿ ಗಿಡಗಳು ಏನೂ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಬೀಜ ಹಾಕಿದ್ದೆ, ಅದು ಈ ಥರ ಬಂದಿದೆ ಫ್ರೆಂಡ್ಸ್. ಇವತ್ತು ಅದೇ ಗಿಡಗಳನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಅವಕ್ಕೆಲ್ಲ ನೀರು ಹಾಕಿ ಅದೇ ಆಯಿತು. ಆಮೇಲೆ ಮನೆ ಕೆಲಸಗಳಿರುತ್ತಲ್ವ, ಡೈಲಿ ರೋಟೀನು, ಅದು ಕೂಡ ಮುಗಿಸಿ ಆಯಿತು. ಇದು ಸಂಜೆ ಟೈಮು ಮತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಸಂಜೆ ಆಗಿತ್ತು, ನೋಡ್ಬೋದು ಮಗ ಟ್ಯೂಷನ್ಗೆ ಹೋಗ್ತಿದ್ದಾನೆ. ಸಂಜೆ ಆಗಿತ್ತು, ನಾನು ಕೂಡ ದೇವ್ರ ದೀಪ ಹಚ್ಚಿ ಇವತ್ತು ಧೂಪ ಹಾಕಿದ್ದೀನಿ. ನೋಡಿ ಹೊಗೆ ಹೊಗೆ ಮನೆ ತುಂಬಾ.
ದೀಪ ಹಚ್ಚಿ ಧೂಪ ಹಾಕಿದ್ದೆ. ಅಲ್ಲೆಲ್ಲ ರೂಮಲ್ಲೆಲ್ಲ ಹಿಡ್ದಿದ್ದೆ ಅದನ್ನು ಧೂಪನ, ಹಾಗಾಗಿ ಹೊಗೆ ಆಗಿದೆ. ಕರೆಂಟ್ ಕೂಡ ಹೋಯ್ತು ಇವಾಗ. ಹೊರಗಡೆ ಏನೋ ಗ ಡಿ ಜೆ ಇದೆ, ಏನೋ ಫಂಕ್ಷನ್ ಇರಬೇಕು ಏನೋ ಗೊತ್ತಿಲ್ಲ, ಡಿ ಜೆ ಸೌಂಡ್ ಬರ್ತಾ ಇದೆ ಮೇನ್ ರೋಡಲ್ಲಿ. ಇವಾಗ ಕರೆಂಟ್ ಹೋಗಿದೆ. ಟೈಮ್ ಬಂದು ಐದು ಮುಕ್ಕಾಲಾಗಿದೆ ಫ್ರೆಂಡ್ಸ್, ಸಂಜೆ ಐದು ಮುಕ್ಕಾಲು ಕರೆಂಟ್ ಹೋಯಿತು.
ಆರೂವರೆ ಆಗಿದೆ, ಐದು ಮುಕ್ಕಾಲಾಗಿದೆ. ಡಿ ಜೆ ಡಿ ಜೆ ಇದೆ.
ಫ್ರೆಂಡ್ಸ್, ಇವಾಗ ಸಂಜೆ ಟೀ ಮಾಡೋಣ ಅಂತ, ಹಾಗೆ ತಿನ್ನೋಕ್ಕೇನಾದರೂ ಬೇಕು ಸೈಡ್ಗೆ. ಇವತ್ತು ಅವಲಕ್ಕಿ ಇತ್ತು, ಅವಲಕ್ಕಿ ಚೂಡ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ ಟಿಫನ್ಗೆ, ಅನ್ನ ಇದೆ ಸ್ವಲ್ಪ.
ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ ಹಾಗೆ ಮಧ್ಯಾಹ್ನ
ಮಧ್ಯಾಹ್ನ ತಿಳಿ ಸಾಂಬಾರು ಥರ ಮಾಡಿದ್ದೆ, ಟೊಮೊಟೊ ಸಾಂಬಾರು, ಸಾರು ಕೂಡ ಇದೆ.
ಸಾರು,
ಹಾಗೆ ಫ್ರೆಂಡ್ಸು ಚಪಾತಿ ಇದೆ, ಚಪಾತಿ ಚಟ್ನಿ ಮಾಡಿ ಪುಳಿಯೋಗರೆ ಮಾಡಿದ್ದೆ ಬೆಳಗ್ಗೆ.
ಚಪಾತಿ ಆಗಿದ್ದಾವೆ.
ಇವಾಗ ಬನ್ನಿ ಈಗ ಚೂಡ ಅವಲಕ್ಕಿ ಹಚ್ಚೋಣ. ಮಗಂದೊಂದು ಬಾಕ್ಸು ಸಿಂಕ್ ತೊಳೆದು ಕ್ಲೀನ್ ಮಾಡಿಟ್ಟಿದ್ದೆ ಇವಾಗ.
ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ.
ಮತ್ತು ಸಂಜೆ ಆದ ತಕ್ಷಣ ಹಾಗೆ ಪಾತ್ರೆಗಳು ಬೀಳ್ತಾನೆ ಇರ್ತವೆ.
ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ.
ಸಿಂಪಲ್ಲಾಗಿ ಒಂದು ಚೂಡ ಒಗ್ಗರಣೆ ಮಾಡ್ತಾಯಿದ್ದೀನಿ. ಶೇಂಗಾ ಬೀಜ ಹಾಕಿದ್ದೀನಿ, ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವು ಮತ್ತು ಜಜ್ಜಿದ ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಅರಿಶಿಣ ಮತ್ತು ಖಾರದ ಪುಡಿ.
ಬೆಳ್ಳುಳ್ಳಿ. ಸ್ಟವ್ ಆಫ್ ಮಾಡ್ಕೊಳ್ತೀನಿ.
ಬೇಗನೆ ಸೀದು ಹೋಗ್ಬಿಡುತ್ತೆ ಇದು. ಎಣ್ಣೆ ಕಾಯಿತು ಅಂದರೆ ತಕ್ಷಣವೇ ಇವೆಲ್ಲ ಹಾಕಿಬಿಟ್ಟು ಆಫ್ ಮಾಡಬೇಕು. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಎಣ್ಣೆ ಕಾದಿತ್ತಿದ್ದು ತುಂಬಾ, ಹಾಗಾಗಿ ಸ್ಟವ್ ಆಫ್ ಮಾಡಿಕೊಂಡೆ ನಾನು ಖಾರದ ಪುಡಿ, ಅರಿಶಿಣ ಪುಡಿ ಹಾಕ್ಕೊಂಡೆ, ಇಲ್ಲಾಂದರೆ ಸೀದು ಬಿಡುತ್ತೆ.
ಕರೆಂಟ್ ಹೋಯಿತು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ.
ನೋಡ್ಬೋದು ಫ್ರೆಂಡ್ಸ್, ಈ ರೀತಿಯಾಗಿ ಬಂದಿದೆ. ಸಂಜೆ ಟೈಮು ಏನಾದರೂ ತಿನ್ನಬೇಕು ಅನಿಸುತ್ತಲ್ವ, ಹಾಗಾಗಿ ಇವನ್ನ ಮಾಡಿ ಇಟ್ಕೋಬೇಕು. ಬಟ್ ನಾನು ಮಾಡೋಣ ಅಂದ್ಕೊಳ್ತೀನಿ, ಆಗ್ತಾಯಿಲ್ಲ, ಜಾಸ್ತಿ ತಂದು ಮಾಡಬೇಕು. ಇವಾಗ ನನಗೆ ಎಷ್ಟು ಬೇಕೋ ಅಷ್ಟಷ್ಟೇ ಮಾಡ್ಕೊಳ್ತಾ ಇರ್ತೀನಿ. ಹಾಗೆ ಟೀಗೆ ಇಟ್ಟಿದ್ದೀನಿ.
ಓಕೆ ಫ್ರೆಂಡ್ಸು, ಇವತ್ತಿನ ನನ್ನ ರೂಟೀನು ಹೀಗಿತ್ತು. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿಯವರಿಗೆ ಶೇರ್ ಮಾಡಿ. ಮತ್ತೆ ಸಿಗೋಣ. Thank you for watching.